ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮಧ್ಯರಾತ್ರಿಯಲ್ಲಿ ಗಿರಿಜಾ ಕಳುಹಿಸಿದ್ದ ಹುಡುಗರಿಗೆ ವಿರಾಜ್ನ ಸುಳಿವು ಸಿಕ್ಕಿತು. ಅವರು ರಾತ್ರೋರಾತ್ರಿಯೇ ಗಿರಿಜಾಗೆ ಕರೆ ಮಾಡಿ ವಿಚಾರ ತಿಳಿಸಿದ್ರು. ಓಡೋಡಿ ಬರುವ ಗಿರಿಜಾ, ಅಮ್ಮ ವೀರು ವೀರು ಎಲ್ಲಿದ್ದಾನೆ ಅಂತ ಗೊತ್ತಾಗಿದೆ ಅಮ್ಮ, ಹುಡುಗರು ಕಾಲ್ ಮಾಡಿದ್ರು ಎಂದಳು. ಸಿರಿ ಸುಸ್ತಾಗಿ ಅಜ್ಜಿ ಮಡಿಲ ಮೇಲೆ ಮಲಗ್ಬಿಟ್ಟಿದ್ಲು. ಅಜ್ಜಿ ಅವಳ ಮಾತು ಕೇಳಿ ಸಿರಿ ಹಣೆ ಸವರುತ್ತಾ, ಸಿರಿ ವೀರು ಎಲ್ಲಿದ್ದಾನೆ ಅಂತ ಗೊತ್ತಾಗಿದೆ ಕಣೆ ಎಂದು ಹೇಳಿದ್ದೇ ಅವಳ ಕಣ್ಗಳು ಅರಳಿತು. 24 ಗಂಟೆ ಮೀರಿತು ಅವಳ ಗಂಟಲಿಗೆ ಊಟ ತಿಂಡಿ ನೀರು ಸೇವಿಸಿ. ಹೌದಾ ಅಜ್ಜಿ, ನಡೀರಿ ಹೋಗೋಣ ಎಂದಳು ಹಾಗೆ ಎದ್ದು. ಅವ್ರು ಹೋಗಿ ನೋಡಿ ಕಾಲ್ ಮಾಡ್ತಾರೆ, ನೀನಷ್ಟರಲ್ಲಿ ಏನಾದರೂ ತಿನ್ನೆ. ಅವನು ನಿನ್ನ ಈ ರೀತಿ ನೋಡಿದ್ರೆ ಸುಮ್ಮನೆ ಇರ್ತಾನಾ? ನಮ್ಮನ್ನೆಲ್ಲ ತರಾಟೆಗೆ ತಗೊಳ್ತಾನೆ ಅಷ್ಟೆ. ಹಠ ಮಾಡದೆ ತಿನ್ನಮ್ಮ ಎಂದಿತು ಅಜ್ಜಿ. ಆದರೂ ಅವಳಿಗೆ ಗಂಡನನ್ನು ನೋಡದೆ ಇರಲಾಗ್ತಿಲ್ಲ. ಅವರೇ ಇಲ್ಲದೆ ಏನು ತಿನ್ನೋಕೆ ಸಾಧ್ಯ ನಾನು? ಅಜ್ಜಿ ತಡ ಮಾಡೋದು ಬೇಡ, ಹೋಗೋಣ ಬನ್ನಿ ಪ್ಲೀಸ್ ಎಂದಳು ಸುಸ್ತಾಗಿ ಬೀಳುವಂತಾದರೂ ಅವಳಿಗೆ ಅವನನ್ನ ನೋಡುವ ಬಯಕೆ. ಅಜ್ಜಿಯವಳ ಪ್ರೀತಿಗೆ ಸೋತಂತೆ ಹುಚ್ಚುಡುಗಿ ಎಂದಾಗ, ಅಜ್ಜಿ ಮತ್ತೆ ಅವ್ರಿಗೇನೂ ಆಗಿಲ್ಲ ತಾನೆ ಎಂದು ಕೇಳಿದ್ಲು. ಏನೂ ಆಗಿಲ್ಲಮ್ಮ ಸಿರಿ, ಅವನು ಇಲ್ಲಿಂದ 250 ಕಿಲೋಮೀಟರ್ ದೂರದಲ್ಲಿರೋ ಆನಂದಾಶ್ರಮದ ಕಡೆ ಹೋದದ್ದು ಯಾರೋ ನೋಡಿ ಹೇಳಿದ್ದಾರೆ. ಹುಡುಗರು ಕೂಡ ಈಗ ಆ ಕಡೆಗೆ ಹೋಗ್ತಾ ಇದ್ದಾರೆ, ನಾವು ಹೋಗೋಣ ನಡಿ ಎಂದು ಗಿರಿಜಾ ಹೇಳೋದು ಕೇಳ್ತಾ, ಆನಂದಾಶ್ರಮನ ಅಜ್ಜಿ ಅದೇ ಆಶ್ರಮ ಎಂದು ಕಣ್ಣರಳಿಸುವ ಸಿರಿ, ಅದೇ ಅಜ್ಜಿ ನಾವು ಗಾಡಿ ಕೆಟ್ಟೋದಾಗ ರಿಸೆಪ್ಷನ್ ಎಂದು ಅಜ್ಜಿಗೂ ನೆನಪಿಸಿದ್ಲು ಸಿರಿ. ಹಾ ಹೌದು ಗೊತ್ತಾಯ್ತು, ಮತ್ತೆ ನಡೀರಿ ಹೋಗೋಣ ಎಂದು ಅಜ್ಜಿ ಕೂಡ ಸಿರಿ ಜೊತೆಗೆ ಸಾಗಿದ್ರೆ ಧೀರೇಂದ್ರ ಅವರು ಅವನು ಅಲ್ಲಿದ್ದಾನ ಎನ್ನುವಂತೆ ಮುಖ ಬಿಗಿ ಮಾಡಿಕೊಂಡ್ರು. ಮುಂಜಾನೆಯ ಸೂರ್ಯ ಮುಸುಕಿದ ಮೋಡಗಳ ಮಧ್ಯದಿಂದ ಕುತೂಹಲದಿಂದಲೇ ಇಣುಕಿ ನೋಡ್ತಿದ್ದ. ಆ ಕುತೂಹಲಕ್ಕೆ ಕಾರಣ ವಿರಾಜ್ ನಡೆ. ಒಂದ್ ರಾತ್ರಿ ಕಳೆದಿದೆ, ಇನ್ನೂ ಅವನಿಗೆ ಸಿರಿಯನ್ನು ನೋಡೋ ಮನಸ್ಸಾಗಿಲ್ವಾ, ನೆನಪಾಗಿಲ್ವಾ ಎಂದು. ಹಸಿರು ಗಿಡಗಳ ನಡುವಿದ್ದ ಆಶ್ರಮದಲ್ಲಿ ಅಮ್ಮನ ಮಡಿಲಲ್ಲಿ ಹಾಯಾಗಿ ನಿದ್ರಿಸಿದ್ದವನಿಗೆ ಅವರೇ ಕೈಯಾರೆ ಕಾಫಿ ಮಾಡಿಕೊಟ್ಟಾಗ thanks ಅಮ್ಮ ಎಂದ. ರಾಜ, ನಿದ್ರೆ ಚೆನ್ನಾಗಿ ಬಂತಾ ಎಂದು ಕಲ್ಯಾಣಿ ಕೇಳುತ್ತಾ ಪಕ್ಕ ಕುಳಿತರೆ ಅವರ ಹೆಗಲ ಮೇಲೆ ತಲೆಯಾಕಿ, ಅಮ್ಮನ ಮಡಿಲಲ್ಲಿ ಮಲಗಿದಾಗ ನಿದ್ರೆ ಚೆನ್ನಾಗಿರದೆ ಇರುತ್ತಾ ಅಮ್ಮ ಎಂದ. ಅವನ ಕೆನ್ನೆ ತಟ್ಟುತ್ತಾ ತುಸು ನಕ್ಕರು. ಅಮ್ಮ ಬೇಗ ತಯಾರಾಗಿ ನಾವು ಹೋಗೋಣ ಎಂದ ಕಾಫಿ ಕುಡಿತಾ. ರಾಜ, ನನ್ನ ಮನಸ್ಸಿಗೆ ಆ ಗುರುಗಳ ಮಾತುಗಳು ಮರೆಯೋಕೆ ಆಗ್ತಿಲ್ಲ ಕಣೋ. ಯಾಕೋ ಎದೆಯಲ್ಲಿ ಏನೋ ಅಪಾಯ ಕಾದಿದೆ ಅನ್ನಿಸ್ತಿದೆ.
ಆದರೆ ಏನು ಅಂತ ಗೊತ್ತಾಗ್ತಾ ಇಲ್ಲ ಎಂದು ಅವರಿನ್ನೂ ಮಾತು ಪೂರ್ತಿ ಮಾಡುವ ಮುನ್ನವೇ ಅವರ ಹೆಗಲಿಂದ ತನ್ನ ತಲೆ ಪಕ್ಕಕ್ಕೆ ಸರಿಸಿ, ಏನಾಗಿದೆ ಅಮ್ಮ ನಿಮಗೆ? ಅವ್ರು ಯಾರೋ ಬೇಕಿರದ ಪೊಂಗಿ ಊದಿ ಕಳಿಸಿದ್ದಾರೆ ಅಂತ ಅದನ್ನೇ ರಬ್ಬರ್ ಥರ ಎಳಿತಾ ಇದ್ದೀರಲ್ಲ. ನೋಡಿ, ನಿಮ್ಮ ಮಗ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾನೆ, ನೀವು ವರಿ ಆಗಬೇಡಿ, ರಿಲ್ಯಾಕ್ಸ್ ಆಗಿ, ನನಗೇನೂ ಆಗಲ್ಲ. ಇಷ್ಟು ವರ್ಷ ಸತಾಯಿಸಿ ಈಗಲೂ ಅದೇ ಎಪಿಸೋಡ್ ರಿಪೀಟ್ ಟೆಲಿಕಾಸ್ಟ್ ಮಾಡೋ ಮನಸ್ಸು ಯಾಕಮ್ಮ ನಿಮಗೆ? ಹೊಸ ಎಪಿಸೋಡ್ಸ್ ಕಾಯ್ತಿದೆ, ಪ್ಲೀಸ್ ಅದರತ್ತ ಗಮನ ಕೊಡೋಣ, ಬೇಗ ನಡೀರಿ, ರೆಡಿಯಾಗಿ ಎಂದು ಪೀಡಿಸಿದವನಿಗೆ ಕಲ್ಯಾಣಿ ತಾನೇ ಏನು ಹೇಳ್ತಾರೆ? ರಾಜ ಎಂದು ಮತ್ತೇನೋ ಹೇಳಲು ನೋಡಿದಾಗ ಅಮ್ಮ ಪ್ಲೀಸ್ ಎಂದು ಪುಟ್ಟ ಮಗುವಂತೆ ಕೈ ಹಿಡಿದು ಕೇಳ್ಕೊಂಡಿದ್ದ. ಆದರೂ ಒಂದು ವೇಳೆ ನಿನಗೆ ನನ್ನಿಂದ ಎಂದು ಮತ್ತೇನೋ ಹೇಳುವಾಗ, ನಾವು ಮನೆಗೆ ಹೋಗೋಣ, ನನ್ನ ಜಾತಕ ತೋರಿಸಿ ಕಂಟಕ ಇದೆಯಾ ಅಂತ ಕೇಳೋಣ, ಅನುಮಾನ ಪರಿಹಾರ ಮಾಡ್ಕೊಳ್ಳೋಣ, ಸರಿನಾ ಎಂದ ಅವರ ಸಮಾಧಾನಕ್ಕೆ. ಆಯ್ತಪ್ಪ ಎಂದವರು ಒಳ ನಡೆಯುವಾಗ, ಕಂಟಕ ಇದೆ ಅಂದವರ ಕಂಟಕಕ್ಕೆ ನನ್ನಿಂದ ಏನು ಕಾದಿದ್ಯೋ ಮನಸ್ಸಲ್ಲೇ ಹೇಳಿಕೊಂಡವನ ಎದುರು ಬರುವ ಶ್ರೀಧರ್ ಹಾಗೂ ಅಕ್ಷತಾ, ಸರ್ ನಿಮ್ಮಿಬ್ಬರನ್ನ ಜೊತೆಯಾಗಿ ನೋಡಿ ತುಂಬ ಖುಷಿಯಾಯಿತು ಎನ್ನಲು ಅವರ ಮಾತಿಗೆ ನಕ್ಕು, ಆಲ್ಸೋ ನೀವಿಬ್ಬರು ಕೂಡ ತುಂಬ ಕಷ್ಟಪಟ್ಟಿದ್ದೀರ, thanks ಎಂದವನು, ಮತ್ತೆ ಶ್ರೀಧರ್ ನೀನು ಹೊರಡು, ಅಕ್ಷತಾ ಮಾವ ಹೇಗಿದ್ದಾರೆ ಎಂದು ಕೇಳಿದ. ಅವರಿಗೆ ಕೈಕಾಲು ಸ್ವಲ್ಪ ಚಲಾಯಿಸೋದು ಕಲ್ತಿದ್ದಾರೆ ಸರ್, ಇಲ್ಲಿಯ ವಾತಾವರಣವೇ ಎಲ್ಲವನ್ನ ಬದಲಾಯಿಸುತ್ತೆ ಎಂದಳು ನಗುತ್ತಾ. ಆಗ ಶ್ರೀಧರ್, ಸರ್ ನೀವು ಅಮ್ಮ ಜೊತೆಯಾಗಿದ್ದು ಸಿರಿ ಮೇಡಮ್ ನೋಡಬೇಕಿತ್ತು, ಆಗ ತುಂಬ ಖುಷಿ ಪಟ್ಟಿರೋರು ಎಂದಾಗಲೇ ಅದೇನೋ ಸಂಶಯದ ಗುರುತಾಗಿ ತಕ್ಷಣ ಅವನ ಹಣೆ ಮೇಲೆ ಗೆರೆಗಳು ಮೂಡಿದ್ವು. ಏನೊಂದು ಹೇಳದೆ ವಿರಾಜ್ ಒಳ ನಡೆದ. ಸರ್ ಯಾಕೋ ಒಂಥರ ಆದ್ರು ಅಲ್ವಾ ಎಂದು ಅಕ್ಷತಾ ಕೇಳಿದಾಗ, ಏನೋ ಸರ್ ನಡೆ ಅರ್ಥನೇ ಆಗ್ತಿಲ್ಲ, ಬಟ್ ಏನೇ ಮಾಡಿದ್ರೂ ಆಲೋಚನೆ ಮಾಡಿಯೇ ಮಾಡಿರ್ತಾರೆ, ಸೊ ನೋ ವರಿ ಎಂದವನು, ಅಕ್ಷತಾ ಅವರೇ ಮತ್ತೆ ನಾವು ಭೇಟಿ ಆಗಲ್ಲ ಅನ್ಸುತ್ತೆ ಎಂದ ಶ್ರೀಧರ್ ಕಡೆ ನೋಡಿ, ಯಾಕೆ ಯಾಕಾಗಲ್ಲ ಎಂದು ಕೇಳಿದ್ಲು. ಆಗಬೇಕು ಅನ್ನೋಕೆ ಕಾರಣ ಏನು? ನಾನು IT, ನೀವು ಆಸ್ಪತ್ರೆ, ಭೇಟಿ ಹೇಗೆ ಮತ್ತೆ ಯಾಕೆ ಎಂದವನ ನೋಡಿ, ಅಂದರೆ ನೀವು ಕಾರಣ ಇದ್ರೆ ಮಾತ್ರ ಭೇಟಿ ಆಗೋದಾ ಎಂದಳು ನೆಲ ನೋಡ್ತಾ. ಹಾಂ ಹೌದು ಎಂದ ನಗುತ್ತಾ. ಕಾರಣ ಇಲ್ಲದೆ ಯಾರನ್ನೂ ಭೇಟಿ ಮಾಡಿಸಲ್ಲ ರಾಯರು ಎಂದಳು. ಹೌದಾ ಎಂದವನು ಅವಳ ಬಳಿ ಬಾಗಿ, ಯಾವ ಕಾರಣಕ್ಕೆ ನೀವು ನಾನು ಭೇಟಿಯಾಗಿದ್ದು ಮತ್ತೆ ಎಂದು ಕೇಳಲು, ನಾನು ಮೊನ್ನೆನೇ ಹೇಳಿದ್ನಲ್ಲ ಎಂದಳು ಮೆತ್ತಗೆ. ಏನಂತ ಎಂದು ಮೆತ್ತಗೆ ರಹಸ್ಯವಾಗಿ ಕೇಳಿದ. ಅಕಸ್ಮಾತ್ ಲವ್ ಆದರೆ ಎಂದು ಮುಂದೆ ಹೇಳದೆ ಮುಜುಗರ ಪಡುವಾಗ, ಅಕಸ್ಮಾತ್ ತಾನೇ ಎಂದು ಕೇಳಿದವನ ನೋಡಿ, ಶ್ರೀಧರ್ ಐ ಎಂದು ಆಕೆ ಹೇಳೋದು ಕೇಳ್ತಿದ್ದವನು, ಓ ನೋ, ವಿರಾಜ್ ಸರ್ ಹತ್ರ ಧೀರೇಂದ್ರ ಸರ್ ಬಂದಿದ್ದು ಹೇಳಲೇ ಇಲ್ಲ ನಾನು. ಧೀರೇಂದ್ರ ಅವರಿಗೂ ಕಲ್ಯಾಣಿ ಅಮ್ಮ ಇಲ್ಲಿದ್ದ ವಿಚಾರ ಗೊತ್ತಿತ್ತು ಅಂತ ಹೇಳಿ ಬರ್ತೀನಿ ಇರಿ ಎಂದು ಹೋದಾಗ, ಈ ಸೂಜಿಗೆ ದಾರ ಏರ್ಸೋದ್ರಲ್ಲಿ ಅರ್ಥ ಇದೆ, ಇಲ್ಲಿ ದಾರವೇ ಸೂಜಿನ ಹುಡುಕಿ ಹೋಗುತ್ತೆ ಎಂದ್ಕೊಂಡು ಸುಮ್ಮನಾದಳು ಅಕ್ಷತಾ. ಅಷ್ಟರಲ್ಲಿ ವಿರಾಜ್ ಅವನ ತಾಯಿಯ ಜೊತೆಗೆ ಆಶ್ರಮ ಬಿಡ್ತಿದ್ದ. ಓಡೋಡಿ ಬರುವ ಶ್ರೀಧರ್ಗೆ ಹೇಗೆ ಕಲ್ಯಾಣಿ ಮುಂದೆ ಧೀರೇಂದ್ರ ಬಂದ ವಿಚಾರ ಹೇಳಬೇಕೋ ಗೊತ್ತಾಗ್ಲಿಲ್ಲ. ಹಾಗೆ ನಿಂತು ಬಿಟ್ಟ. ಆರಾಮಾಗಿ ಬನ್ನಿ ಅಮ್ಮ ಎಂದು ಕೈ ಹಿಡಿದು ಕರ್ಕೊಂಡು ಕಾರಿದ್ದೆಡೆ ಹೋಗುವಾಗ ಕಲ್ಯಾಣಿ ಅಲ್ಲಿದ್ದ ಎಲ್ಲರಿಗೂ ಹೋಗಿ ಬರ್ತೀನಿ ಎಂದು ಹೇಳ್ತಿದ್ಲು. ಎಲ್ಲರಿಗೂ ಅನ್ನ ಹಾಕಿ ಆರೋಗ್ಯ ಕೊಟ್ಟ ಅನ್ನಪೂರ್ಣೆ ಸ್ವರೂಪರಾದ ಕಲ್ಯಾಣಿಗೆ ಅಲ್ಲಿದ್ದವರೆಲ್ಲ ಕೈ ಮುಗಿದು ನಮಸ್ಕರಿಸಿ ಕೃತಜ್ಞತೆ ಹೇಳ್ತಿದ್ರು. ಅಕ್ಷತಾ ರಮಣಕಾಂತ್ನ ಕೂಡ ವೀಲ್ ಚೇರ್ ಮೂಲಕ ಕರೆತಂದಾಗ, ರಾಜು, ಇವರಿಗೆ ಚಿಕಿತ್ಸೆ ಮುಂದುವರಿಸಿ, ಇವರು ನನ್ನ ಸೊಸೆ ತಂದೆ, ಜೋಪಾನವಾಗಿ ನೋಡ್ಕೊಳ್ಳಿ ಎಂದು ಕಲ್ಯಾಣಿ ಹೇಳಿ ಸೊಸೆ ಬಗ್ಗೆ ವಿಚಾರಿಸೋದೇ ಮರ್ತಂತೆ, ರಾಜ ಎಲ್ಲೂ ಸಿರಿ, ಅವಳಿಗೆ ಹೇಳಿ ಬಂದ್ಯಾ, ಅವಳು ಕಾಯ್ತಾ ಇರ್ತಾಳೆ ಎಂದು ವಿಚಾರಿಸಲು, ಅಮ್ಮ ಅವಳಿಗೆ ಹೇಳಿಲ್ಲ, ಅದು ದೊಡ್ಡ ವಿಚಾರ, ಹೇಳ್ತೀನಿ ನಡೀರಿ ಎಂದು ಕಾರ್ ಡೋರ್ ತೆರೆದಾಗ ಮತ್ತೊಂದು ಕಾರ್ ಅವರೆದುರಿಗೆ ಬಂದು ನಿಂತಿತ್ತು. ಈಗ ಎಲ್ಲರ ಗಮನ ಅದರ ಕಡೆಗೆ ಸಾಗಿತ್ತು. ಒಂದೆಡೆ ಧೀರೇಂದ್ರ ಕಾರಿಳಿದ್ರೆ ಇನ್ನೆರಡು ಕಡೆಯಿಂದ ಸಿರಿ ಹಾಗೂ ಕಲ್ಯಾಣಿ ಕಾರಿಳಿದ್ರು. ಸಿರಿ ಕಣ್ಣು ವಿರಾಜ್ನ ಹುಡುಕಿ ವಿರಾಜ್ ಸರ್ ಎಂದರೆ ಅಲ್ಲಿದ್ದ ಕಲ್ಯಾಣಿಯನ್ನ ನೋಡಿದ ಗಿರಿಜಾ, ಕಲ್ಯಾಣಿ ಎಂದು ಅಚ್ಚರಿಯ ನೋಟ ಬೀರಿ, ನೀನ್ ಬದುಕಿದ್ಯಾ ಎಂದು ಪ್ರಶ್ನಿಸಿಕೊಂಡ್ರು. ಅವರ ಕಣ್ಣೇ ಅವರನ್ನು ನಂಬಲು ಘಾಸಿಯಾಗಿತ್ತಲ್ವಾ, ಅದಕ್ಕೆ ಅವ್ರ ಮಾತು ಕೇಳ್ತಾ ಇಳಿದ ಅಜ್ಜಿ ಮಗಳನ್ನ ನೋಡಿ, ಕಲ್ಯಾಣಿ, ನಮ್ ಕಲ್ಯಾಣಿ, ನಾ ನೋಡ್ತಾ ಇರೋದು ಸತ್ಯವಾ ಎಂದು ಸಂತೋಷದ ಧಾರೆ ಸುರಿಸಿ ಕರೆದ್ರೆ ಕಲ್ಯಾಣಿ ಸಹ ಅಮ್ಮ ಎಂದು ಪ್ರೀತಿಯ ಧಾರೆ ಹರಿಸಿದ್ರು. ಇದಿಷ್ಟು ಕೇಳ್ತಾ ಫ್ಲೈಟ್ ಲ್ಯಾಂಡ್ ಆದದ್ದು ಅವನ ಅರಿವಿಗೆ ಬಂದಿರಲಿಲ್ಲ. ಕತೆ ಕೇಳ್ತಾ ಕೂತಿದ್ದ. ಆದರೆ ಕತೆ ಹೇಳ್ತಿದ್ದವನ ಮೊಬೈಲ್ಗೆ ಸಾಲುಗಟ್ಟಲೆ ಕರೆಗಳು ಒಂದರ ಹಿಂದೆ ಒಂದು ಬಂದು ಕತೆಗೆ ಅಲ್ಪ ವಿರಾಮ ನೀಡುವಂತೆ ಮಾಡಿತ್ತು. ಬಾಸ್, ಆಮೇಲೆ ಏನಾಯಿತು? ಸಿರಿ ಮೇಡಮ್ ನೀವು ಭೇಟಿ ಆದ್ರಲ್ವಾ? ಕಲ್ಯಾಣಿ ಅಮ್ಮನನ್ನ ನೋಡಿ ಗಿರಿಜಾ ಅವರಿಗೆ ಆಶ್ಚರ್ಯ ಆಯಿತು ಅಂದರೆ ಅವರಿಗೆ ಧೀರೇಂದ್ರ ಅವರು ಕಲ್ಯಾಣಿ ಅಮ್ಮ ಬದುಕಿದ್ದ ಸತ್ಯ ಹೇಳಿರ್ಲಿಲ್ವಾ? ಯಾಕೆ ಹೇಳಿರಲಿಲ್ಲ? ಹೌದು, ಧೀರೇಂದ್ರ ಅವರು ಯಾಕೆ ಗಿರಿಜಮ್ಮ ಇದ್ರು ಕಲ್ಯಾಣಿ ಅಮ್ಮನನ್ನ ಮದುವೆ ಆದರು? ಗಿರಿಜಾ ಅಮ್ಮ ಧೀರೇಂದ್ರ ಅವರನ್ನು ಹೇಗೆ ಮದುವೆ ಆದರು? ಅವರಿಗೆ ಕಲ್ಯಾಣಿ ಅಮ್ಮನನ್ನು ಧೀರೇಂದ್ರ ಅವರು ಮದುವೆ ಆಗಿ ಬಂದಿದ್ದು ಗೊತ್ತಿರಲಿಲ್ವಾ? ಬಾಸ್, ಮ್ಯಾಥ್ಸ್ ಸಬ್ಜೆಕ್ಟ್ ಕೂಡ ಇಷ್ಟು ತಲೆ ಕೆಡಿಸಿರ್ಲಿಲ್ಲ, ಬೇಗ ಆನ್ಸರ್ ಮಾಡಿ ಬಾಸ್ ಎಂದವನ ಮಾತಿಗೆ, ಗುಳಿಕೆನ್ನೆಯಲ್ಲಿ ನಕ್ಕವನು ಏನೊಂದು ಹೇಳದೆ ಫ್ಲೈಟ್ ಇಳಿಯಲು ಆರಂಭಿಸಿದ. ಆದರೆ ಅವ್ರ ಕತೆ ಕೇಳಿದ ಆ ಹುಡುಗ, ಬಾಸ್ ಕತೆ ಪೂರ್ತಿ ಹೇಳದೆ ಹೋಗಬೇಡಿ ಪ್ಲೀಸ್, ಈಗ ಹೇಳಿ ಮೇಡಮು ನೀವು ಜೊತೆಯಾಗಿದ್ದು ಹೇಗೆ ಹೇಳಿ ಬಾಸ್ ಎಂದು ಪೀಡಿಸಲು, ಮೂವೀಸಲ್ಲಿ ಇಂಟರ್ವಲ್ ಇರುತ್ತಾ ಎಂದು ಕೇಳಿದವನ ಕಂಚಿನ ಕಂಠಕ್ಕೆ ಹೌದು ಬಾಸ್ ಇರುತ್ತೆ ಎಂದನು ಆ ಹುಡುಗ. ಅಂದಮೇಲೆ ನನ್ನ ಕತೆಗೆ ಇಂಟರ್ವಲ್ ಬೇಡವಾ? ಪೂರಾ ಕತೆ ತಿಳಿಬೇಕು ಅಂದರೆ do follow me ಎನ್ನುವ ಗುಳಿ ಕೆನ್ನೆ ಚೆಲುವ ತನ್ನ ಕೂಲಿಂಗ್ ಗ್ಲಾಸ್ನ ಕೂಲಾಗಿ ಧರಿಸಿ ಸಿಂಹದ ನಡೆ ಮುಂದುವರಿಸಿದ. ಬ್ಲ್ಯಾಕ್ ಟೀ ಶರ್ಟ್ ಹಾಗೂ ಬ್ಲೂ ಜೀನ್ಸ್ನಂತಹ ಸಾಧಾರಣ ಉಡುಪಿನಲ್ಲೂ ತುಂಬ ಆಕರ್ಷಿಸುವ ಹಾಗೆಯೇ ಕಾಣ್ತಿದ್ದ. ಹೆಜ್ಜೆ ಹೆಜ್ಜೆಗೂ ಹುಡುಗಿಯರ ದೃಷ್ಟಿ ಅವನ ಮೇಲೆ. ಆದರೆ ಯಾರೊಬ್ಬರನ್ನೂ ನೋಡುವ ಗೋಜಿಲ್ಲದ ಹುಡುಗನ ಮನ ಇನ್ನೂ ಅವಳಿಗಾಗಿಯೇ. ಖಂಡಿತ ನಾನು ಫಾಲೋ ಮಾಡ್ತೀನಿ ಬಾಸ್, ಎಷ್ಟೇ ಆದರೂ ನಾನು ನಿಮ್ಮ ಸೆಕ್ರೆಟ್ರಿ ಅಲ್ವಾ, ನಿಮ್ಮ ಜೊತೆ ಜೊತೆಗೆ ಇದ್ದು ನಿಮ್ಮ ಪೂರಾ ಕತೆ ತಿಳಿಯುವೆ. ಹರೀಶ್ ಅಣ್ಣ ಮದುವೆ ಆಗಿ ಈಗ ಕಲ್ಕತ್ತಾಕ್ಕೆ ಹೋಗಿದ್ದು ಒಳ್ಳೇದಾಯಿತು, ನಂಗೊಂದು ಚಾನ್ಸ್ ಸಿಕ್ತು ಎಂದು ಖುಷಿಯಿಂದ ಬಾಸ್ ಹಿಂದೆ ಸಾಗಿದವನ ಗುರಾಯಿಸಿದ್ದು ಬೇರೆ ಯಾರೂ ಅಲ್ಲ, ಲಂಕಾಧಿಪತಿ. ಹಾಗಾದರೆ ಕತೆ ಎಲ್ಲಿಂದ ಎಲ್ಲಿಗೆ ಸಾಗಿದ್ದು? ಹಾಗಾದರೆ ವಿರಾಜ್ ಯಾರಿಗೆ ಕತೆ ಹೇಳ್ತಾ ಇದ್ದಾನೆ? ಈ ಮಧ್ಯೆ ಸಿರಿ ಮತ್ತು ವಿರಾಜ್ ಒಂದಾದ್ರ ಇಲ್ವಾ ಅಲ್ಲೇನಾದರೂ ಫಿಟ್ಟಿಂಗ್ ಇಟ್ಟು ಬೇರೆ ಆದ್ರಾ? ಏನು ನಡೀತು ಅಂತ ಮುಂದಿನ ಭಾಗದಲ್ಲಿ ಹೇಳ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ. ಇದು ಕತೆಯ ಇಂಟರ್ವಲ್. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.